Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ಕೊಂಡಿದ್ರು, ಬಾಡಿ ಕರೆಕ್ಟಾಗಿದ್ದು ಇತ್ತು sleeve ಶಾರ್ಟೇಜ್ ಬಂದರೆ ಏನು ಮಾಡಬೇಕು, ಬಟ್ಟೆ ಅಂದರೆ ಇದೇನಿದೆ ಕೂಡಿಸಿ ಹೊಲಿಬೇಕಾದ್ರೆ ಇದು sleeve ಏನಾದರೂ ಶಾರ್ಟೇಜ್ ಬಂದರೆ ಏನು ಮಾಡಬೇಕು ಅಂತ ಅವರು ಮೆಸೇಜ್ ಹಾಕಿದರು. ಹಾಗಾಗಿ ಇಲ್ಲಿ ಅವರಿಗೆ ಕ್ಲಿಯರ್ ಮಾಡೋದಕ್ಕೆ ಇಷ್ಟಪಡ್ತಿದ್ದೀನಿ. ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು sleeve ಏನಿದೆ ಯಾವಾಗಲೂ ಪರ್ಫೆಕ್ಟಾಗಿ ಕಟ್ ಮಾಡಿಕೊಂಡಾಗ ನೀವು ಮಾರ್ಜಿನ್ ಅನ್ನೋದು ಬೇಕಿದ್ರೆ ಒಂದು ಕಾಲು ಇಂಚು ಎಕ್ಸ್ಟ್ರಾನೇ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಹೊಲಿಬೇಕಾದ್ರೆ ಎಕ್ಸ್ಟ್ರಾ ಬಂತ ಅಂದರೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ, ಇಲ್ಲಿ ಕಟ್ ಮಾಡ್ಬೋದು ಎಕ್ಸ್ಟ್ರಾ ಇದ್ದರೆ ಅಂತ. ಅಕಸ್ಮಾತ್ ಇದೇ ಶಾರ್ಟೇಜ್ ಬಂದರೆ ಏನು ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ಒಂದು ಮೂರು ರೀತಿ ನಾನು ಹೇಳ್ಕೊಡ್ತೀನಿ ಏನು ಮಾಡ್ಬೋದು ಅಂತ. ಫಸ್ಟು ನಾವು ಈ ಆರ್ಮೋಲ್ ಏನಿದೆ ಬಾಡಿ ಮೆಜರ್ಮೆಂಟ್ ಪ್ರಕಾರ ನೀವು ಇದನ್ನು ಕರೆಕ್ಟಾಗಿ ಕಟ್ ಮಾಡಿದರೆ ಒಂದ್ಸಲಿ ಆರ್ಮೋಲ್ ಅನ್ನೋದು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಚೆಕ್ ಮಾಡ್ಕೋಬೇಕು. ಸೊ ಇವರು ಒಂದು ಆರ್ಮೋಲ್ ಏನಿದೆ ಅದು 8.5 ಬರಬೇಕು. ಸೊ ಅದನ್ನು ನಾನೀಗ ಚೆಕ್ ಮಾಡ್ಕೊತೀನಿ. 8.5 ಅನ್ನೋದು ಪರ್ಫೆಕ್ಟಾಗಿ ಬರಬೇಕು. ಆಮೇಲೆ ಮಾರ್ಜಿನ್ ಎಷ್ಟು ಇಟ್ಟಿದ್ದೀರಾ ಅದು ಕೂಡ ನೀವು ನೋಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ಅಕಸ್ಮಾತು ನೀವು ಮಾರ್ಜಿನ್ 1.75 ಇಟ್ಟು ಬಟ್ಟೆ ಏನಾದರೂ ಇಲ್ಲಿ ಜಾಸ್ತಿ ಬರ್ತಾಯಿದ್ರೆ ನೀವು ಇಲ್ಲಿ ಏನಿದೆ ಈ ಜೋಡಿಸಿದ್ರಲ್ವ, ಇಲ್ಲಿ ಫ್ರಂಟು ಮತ್ತು ಬ್ಯಾಕು ಏನು ಜಾಯಿಂಟ್ ಮಾಡಿದಿರ ಮೇಲೆ ಶೋಲ್ಡರಲ್ಲಿ ನೀವು ಒಂದು ಕಾಲು ಇಂಚಷ್ಟು ನೀವು ಇಲ್ಲಿಂದ ಹಿಡಿಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರೆ, ಅರ್ಧ ಇಂಚಿಗೆ ಮಾರ್ಜಿನ್ ಅಂತ ಬಿಟ್ಬಿಟ್ಟು ಬರೀ ಕಾಲು ಇಂಚು ಹಿಡ್ದಿರ್ತೀರ ಮೇಲೆ. ಸೊ ಈ ಥರ ಇದ್ದಾಗ ಏನಾಗುತ್ತೆ, ಈ ಬಾಡಿದು ಆರ್ಮೋಲು ಜಾಸ್ತಿ ಬರುತ್ತೆ. sleeve ಅಟ್ಯಾಚ್ ಮಾಡ್ಬೇಕಾದ್ರೆ ಇದು ಜಾಸ್ತಿ ಬರುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂತಂದರೆ ಒಂದು ಇಲ್ಲಿ ಹಿಡಿಬೋದು, ಮೇಲ್ಗಡೆ ಶೋಲ್ಡ್ರಲ್ಲಿ 2 ಪಾಯಿಂಟಷ್ಟು ಮಾರ್ಕ್ ಮಾಡಿಕೊಂಡು ಹೀಗೆ ಕ್ರಾಸಾಗಿ ಹೊಲಿಗೆನ ಹಾಕೋಬೇಕಾಗತ್ತೆ. ಇಲ್ಲ ಕಾಲು ಇಂಚು ಹಿಡ್ದಿದ್ದೀರಾ ಅನ್ನೋ ಬದಲು ಅರ್ಧ ಇಂಚನ್ನ ನೀವು ಹಿಡೀರಿ. ಅರ್ಧ ಇಂಚ್ ಅಂದರೆ ಅರ್ಧ ಇಂಚೇ ಹಿಡಿಬೇಕು. ಆವಾಗ ಯಾವಾಗಲೂ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಅರ್ಧ ಇಂಚು ಮಾರ್ಜಿನ್ಗೆ ಅಂತ ಬಿಟ್ಟು ಕಾಲು ಇಂಚು ಹಿಡಿದ್ರೆ ನೀವು ಪ್ರಾಬ್ಲಮ್ ಅನ್ನೋದು ಆಗುತ್ತೆ. ಈ ರೀತಿ ಜಾಸ್ತಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಇದೇನಾದರೂ ಜಾಸ್ತಿ ಬರ್ತಾ ಇದೆ ಅಂತ ಅನಿಸಿದರೆ ಶೋಲ್ಡ್ರಲ್ಲಿ ಹಿಡಿಬೋದು, ಇಲ್ಲ ಅಂದರೆ ಇಲ್ಲಿ ಏನಿದೆ ಫ್ರಂಟು ಮತ್ತು ಬ್ಯಾಕು ಎರಡು ಸೈಡು ನೀವು ಚೆಕ್ ಮಾಡಿಕೊಂಡು ನೋಡಿ. ಇದು ಫ್ರಂಟ್ ಸೈಡು. ಸೊ ಇದು ಇಷ್ಟು ಜಾಸ್ತಿ ಬರ್ತಾ ಇದೆ, ಅಂದರೆ ಕಾಲು ಇಂಚು ಜಾಸ್ತಿ ಬರ್ತಾ ಇದೆ ಫ್ರಂಟಿಗೆ. ಸೊ ಈಗ ಬ್ಯಾಕ್ ಸೈಡು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1.75 ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಸೊ ಇದನ್ನು ಕೂಡ ನೀವು ಎರಡು ಸೈಡು ಚೆಕ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಇದು 9 ಬರ್ತಾ ಇದೆ. ಸೊ ನಿಮಗೇನಾದರೂ ಜಾಸ್ತಿ ಬಂತು ಅಂದರೆ ನಾನು ಹೇಳ್ದಂಗೆ ಮೇಲ್ಗಡೆ ಜಾಸ್ತಿ ಹಿಡೀರಿ. ಅವಾಗ ಆರ್ಮೋಲ್ ಅನ್ನೋದು ಕೂಡ ಕರೆಕ್ಟಾಗಿ ಲೆಕ್ಕದ ಪ್ರಕಾರ ಬರುತ್ತೆ. 8.5 ಅಂದರೆ 8 8 16 1 17 ಇಂಚು ಅವರ ಒಂದು ಕಂಕುಳು ಸುತ್ತಳತೆ ಇದೆ. ಹಾಗಾಗಿ ಇಲ್ಲೇನಾದರೂ ಜಾಸ್ತಿ ಬರ್ತಾ ಇದೆ ಅಂತ ಅನಿಸಿದರೆ ನೀವು ಇಲ್ಲಿ ಮೇಲ್ಗಡೆ ಶೋಲ್ಡ್ರ್ ಹಿಡಿದಾಗ ಎರಡು ಕಡೆನೂ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಫಸ್ಟ್ ಮಾರ್ಜಿನ್ನು ಇದು ಮಾಡ್ಕೊಳ್ಳಿ, ಯಾವಾಗಲೂ ಮಾರ್ಕ್ ಮಾಡ್ಕೊಂಬಿಟ್ಟು ಆಮೇಲೆ ನೀವಿಲ್ಲಿ ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ. ಈಗೇನು ಹೊಲ್ದಿದ್ದೀರ ಅಲ್ಲಿವರೆಗೂ ಚೆಕ್ ಮಾಡ್ಕೊಳ್ಳಿ. 8.5ಗಿಂತ ಜಾಸ್ತಿ ಬರ್ತಾ ಇದೆ ಅಂತ ಅಂದರೆ ನೀವು ಆವಾಗ ಶೋಲ್ಡರ್ ಅನ್ನೋದು ಹಿಡೀಲೇಬೇಕು. ಯಾಕೆಂದರೆ ಇಲ್ಲಿ ಅವಾಗ ತೋಳಿಗೆ ಕರೆಕ್ಟ್ ಆಗುತ್ತೆ. ತೋಳಿಗೆ 1 ಇಂಚು ಅರ್ಧ ಇಂಚು ಶಾರ್ಟೇಜ್ ಬರ್ತಾ ಇದೆ ಅಂದಾಗ ನೀವು ಈ ಒಂದು ಚೆಕ್ ಮಾಡ್ಕೊಳ್ಳಿ. ಬಾಡಿ ಮೆಜರ್ಮೆಂಟ್ ಪ್ರಕಾರ ಇದು ಆರ್ಮೋಲು ಕರೆಕ್ಟಾಗಿದೆಯೋ ಇಲ್ವೋ ಅನ್ನೋದನ್ನು ಫ್ರಂಟು ಬ್ಯಾಕು ಎರಡು ಸೈಡು ಚೆಕ್ ಮಾಡ್ಕೋಬೇಕು. ಫ್ರಂಟಲ್ಲೂ 8.5 ಇರಬೇಕು. 8.5ಗಿಂತ ಜಾಸ್ತಿ ಬರ್ತಾ ಇದೆ ಅಂದರೆ ನೋಡ್ಕೊಳ್ಳಿ, ಮುಂದ್ಗಡೆ ಎಷ್ಟು ಜಾಸ್ತಿ ಬರ್ತಾ ಇದೆ ಮತ್ತು ಹಿಂದ್ಗಡೆ ಎಷ್ಟು ಜಾಸ್ತಿ ಬರ್ತಾ ಇದೆ ಅಂತ ನೋಡ್ಕೊಂಬಿಟ್ಟು ನೀವು ಅದರಲ್ಲಿ ಅರ್ಧನ ಇಲ್ಲಿ ಹಿಡಿಬೇಕು. ಇಲ್ಲಿ ಅರ್ಧ ಹಿಡಿದಾಗ ಏನಾಗುತ್ತೆ, ಅದು ಮೇಲ್ಗಡೆ ಈ ರೀತಿ ಬರುತ್ತಲ್ವ, ಆವಾಗ ನೀವು sleeve ಅಟ್ಯಾಚ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ಬರೀ ಬ್ಯಾಕ್ ಸೈಡ್ ಕರೆಕ್ಟಾಗಿದೆ, ಫ್ರಂಟ್ ಸೈಡ್ ಮಾತ್ರ ಜಾಸ್ತಿ ಬರ್ತಾ ಇದೆ ಆರ್ಮೋಲ್ ಅಂತ ಅನಿಸಿದರೆ ನೀವು ಅವಾಗ ಇಲ್ಲಿ ಟಕ್ಸ್ ಏನಿದೆ ಈ ಒಂದು ಟಕ್ಸನ್ನು ಇಲ್ಲಿ 2 ಪಾಯಿಂಟಷ್ಟು ಹಿಡಿಬೇಕಾಗುತ್ತೆ. ಸೊ ಅವಾಗ ಆರ್ಮೋಲ್ ಅನ್ನೋದು ಇಲ್ಲಿ ಕಡಿಮೆ ಬರುತ್ತೆ ಫ್ರೆಂಡ್ಸ್. ಅವಾಗ ತೋಳಿಗೆ ಬಟ್ಟೆ ಅನ್ನೋದು ಸಾಕಾಗತ್ತೆ. ಮತ್ತು ನೀವು ಅಕಸ್ಮಾತ್ ಎರಡು ಕೂಡ ಚೆಕ್ ಮಾಡಿ ಈ sleeve ಅನ್ನೋದು ಪರ್ಫೆಕ್ಟಾಗಿ ಸೆಟ್ ಆಗ್ತಾ ಇಲ್ಲ ಅಂದರೆ ನೀವು ಅವಾಗ ಈ ರೀತಿ ತೋಳಿಗೆ ಪೀಸ್ ಅನ್ನೋದು ಕೊಡಬೇಕಾಗತ್ತೆ. ಆ ಕಡೆ ಈ ಕಡೆ ಎಷ್ಟು ಶಾರ್ಟೇಜ್ ಬರ್ತಾ ಇದೆ ಅಂತ ಚೆಕ್ ಮಾಡಿಕೊಂಡು ನೀವು ಅಕಸ್ಮಾತ್ 1 ಇಂಚಷ್ಟು ಮಾತ್ರ ಶಾರ್ಟೇಜ್ ಬರ್ತಾ ಇದೆ ಅಂತ ನಿಮಗೆ ಅನಿಸಿದರೆ ಅವಾಗ ನೀವು ಆ ಕಡೆ ಈ ಕಡೆ ಒಂದು 3/4 ಇಂಚು ಜಾಯಿಂಟ್ ಮಾಡಿದರೆ ಸಾಕಾಗತ್ತೆ. ಈ ಕಡೆ ಒಂದು 3/4 ಇಂಚು ಪೀಸು, ಈ ಕಡೆ ಒಂದು 3/4 ಇಂಚು ಪೀಸನ್ನು ಜಾಯಿಂಟ್ ಮಾಡಬೇಕಾಗತ್ತೆ. ಯಾಕಂದರೆ ಆರ್ಮೋಲ್ ಅನ್ನೋದು ಇಲ್ಲಿ ಪರ್ಫೆಕ್ಟಾಗಿರುತ್ತಲ್ವ, ಹಾಗಾಗಿ ಲೆಕ್ಕದ ಪ್ರಕಾರ ತೋಳಲ್ಲೂ ಕೂಡ ಬಟ್ಟೆ ಅನ್ನೋದು ಅಷ್ಟೇ ಬರಬೇಕಾಗತ್ತೆ. ಹಾಗಾಗಿ ನೀವು ಇಲ್ಲೂ ಸರಿ ಮಾಡಿಕೊಂಡು ಸರಿ ಆಗಲಿಲ್ಲ ಅಂತಂದರೆ ಬಟ್ಟೆ ಅನ್ನೋದು ಇಲ್ಲಿ ನೀವು ಜಾಯಿಂಟ್ ಮಾಡಿ ಹೊಲಿಲೇಬೇಕು ಫ್ರೆಂಡ್ಸ್. ಸೊ ನಾನು ಏನು ಹೇಳ್ಕೊಟ್ಟೆ 3 ಮೆಥಡನ್ನು ನೀವು ಫಾಲೋ ಮಾಡಿ. ಒಂದು ಫ್ರಂಟು ಬ್ಯಾಕು ಎರಡು ಸೈಡು ಆರ್ಮೋಲು ಚೆಕ್ ಮಾಡಬೇಕು. 8.5ನೇ ಬರಬೇಕು. 8.5 ಆರ್ಮೋಲ್ ಇದ್ದರೆ ಫ್ರಂಟಲ್ಲೂ 8.5 ಬರಬೇಕು, ಬ್ಯಾಕಲ್ಲೂ 8.5 ಬರಬೇಕು. ಮಾರ್ಜಿನ್ ಅನ್ನೋದು ಫಸ್ಟು 1.75 ಮಾರ್ಕ್ ಮಾಡ್ಕೊಂಡೆ ನೀವು ಚೆಕ್ ಮಾಡ್ಕೊಳ್ಳಿ.
ಅಕಸ್ಮಾತ್ ಫ್ರಂಟ್ ಮಾತ್ರ ಜಾಸ್ತಿ ಬರ್ತಾ ಇದೆ, ಬ್ಯಾಕು ಕರೆಕ್ಟಾಗಿದೆ ಅಂತ ಅನಿಸಿದರೆ ಇಲ್ಲಿ ಟಕ್ಸನ್ನು ನೀವು ಹಿಡಿಬೇಕಾಗತ್ತೆ. ಎಷ್ಟು ಜಾಸ್ತಿ ಬರ್ತಿದೆ ಅದರಲ್ಲಿ ಅರ್ಧ ಇಲ್ಲಿ ಹಿಡಿಬೇಕು. ಮತ್ತು ಫ್ರಂಟು ಬ್ಯಾಕು ಎರಡೂ ಸೈಡು ನಿಮಗೆ ಜಾಸ್ತಿ ಬರ್ತಾ ಇದೆ ಅಂತ ಅನಿಸಿದರೆ ಆವಾಗ ಇಲ್ಲಿ ಶೋಲ್ಡರಲ್ಲಿ ನೀವು ಒಂದು 2 ಪಾಯಿಂಟಷ್ಟು ಹಿಡಿಬೇಕಾಗತ್ತೆ. ಸೊ ಎರಡೂ ಪರ್ಫೆಕ್ಟಾಗಿದ್ದು ನಿಮಗೆ sleeve ಶಾರ್ಟೇಜ್ ಬರ್ತಾ ಇದೆ ಅಂತ ಅನಿಸಿದರೆ ಆವಾಗ ನೀವು ಇಲ್ಲಿ ಈ ತುದಿಯಲ್ಲಿ ಎಷ್ಟು ಶಾರ್ಟೇಜ್ ಬರ್ತಿದೆಯೋ ಅದರಲ್ಲಿ ಅರ್ಧ ಈ ಕಡೆ ಮತ್ತು ಈ ಕಡೆ ಬಟ್ಟೆ ಅನ್ನೋದು ಇಟ್ಟು ಹೊಲಿಬೇಕಾಗತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.